Kollegala ಪಟ್ಟಣಕ್ಕೆ ಆಗಮಿಸಿದ ಸನ್ಮಾನ್ಯ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಖಾತೆಗಳ ರಾಜ್ಯ ಸಚಿವರಾದ ವಿ. ಸೋಮಣ್ಣ ಮಾತನಾಡಿ, ಹೆಜ್ಜಾಲ-ಚಾಮರಾಜನಗರ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಆದಷ್ಟು ಬೇಗ ಕ್ರಮ ವಹಿಸುವುದಾಗಿ ತಿಳಿಸಿದರು. ಹೆಜ್ಜಾಲದಿಂದ ಹಾರೋಹಳ್ಳಿ, ಕನಕಪುರ, ಮಳವಳ್ಳಿ, ಕೊಳ್ಳೇಗಾಲ, ಯಳಂದೂರು ಮಾರ್ಗವಾಗಿ ಚಾಮರಾಜನಗರದವರೆಗಿನ ನೂರ ನಲವತ್ತು ಕಿಲೋಮೀಟರ್ ಮಾರ್ಗದ ಯೋಜನೆಯನ್ನು ಆದಷ್ಟು ಶೀಘ್ರ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹನೂರು ಕ್ಷೇತ್ರ ಶಾಸಕರಾದ ಎಂಆರ್ ಮಂಜುನಾಥ್, ಬಿಜೆಪಿ ಮುಖಂಡರುಗಳಾದ ದತ್ತೇಶ್, ಬಾಲರಾಜ್, ನಿಶಾಂತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಲವಾರು ಯೋಜನೆಗಳನ್ನ ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಅಲ್ಲಿಗೆ ಹೋಗ್ತೀನಿ, ಅದಾದ್ಮೇಲೆ ಡೆಲ್ಲಿಗೆ ಹೋಗ್ತೀನಿ.
ಸರ್, ಬೆಂಗಳೂರಿನಿಂದ ಕೊಳ್ಳೇಗಾಲ ಮಾರ್ಗ ಚಾಮರಾಜನಗರಕ್ಕೆ ರೈಲ್ವೆ ವ್ಯವಸ್ಥೆಗೆ ತುಂಬ ದಿನಗಳ ಬೇಡಿಕೆ ಇದೆ.
ಒಂದು ಹಿಂದೆ ಸನ್ಮಾನ್ಯ ದಿವಂಗತ ಧ್ರುವನಾರಾಯಣ ಅವರು ಇದ್ದಾಗ ಅದಕ್ಕೆ ಒಂದು ಹಂತಕ್ಕೆ ತಂದಿದ್ದರು. ಸನ್ಮಾನ್ಯ ಹಿರಿಯರಾದ ಎ ಸಿ ಸಿ ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಅಧ್ಯಕ್ಷರಾಗಿದ್ದರು. ಅದಾದಮೇಲೆ ಫೀಸಿಬಿಲಿಟೀಸ್ ಇಲ್ಲ ಅಂತ ಹೇಳಿ ಅದನ್ನು ನಾನು ಕೂಡ ಆಗಿದೆ ಅಂತ ಅಂದ್ಬಿಟ್ಟು ಭಾರಿ ಖುಷಿಯಿಂದ ಆ ಫೈಲನ್ನು ಹುಡುಕಾಡ್ತಾ ಇದ್ದೆ. ಫೈಲೇ ಇರಲಿಲ್ಲ, ಆಮೇಲೆ ಅದು ಸ್ಥಗಿತ ಆಗಿತ್ತು. ಅದಕ್ಕೆ ಮತ್ತೆ ಈಗಾಗಲೇ ಒಂದು ನೋಟನ್ನು ಕಳಿಸಿದ್ದೀನಿ ಸರ್ವೆ ಕಾರ್ಯಕ್ಕೆ ಪ್ರಾರಂಭ ಮಾಡೋದಕ್ಕೆ. ಭಾರತ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಲ್ಯಾಂಡನ್ನು ನೀವು ಕೊಡಿ, ಯೋಜನೆಯನ್ನು ನಾವು ಮುಗಿಸ್ಕೊಡ್ತೀವಿ ಅಂತ ಒಂದು ಮನವಿಯನ್ನು ಕೂಡ ಮಾಡಿದ್ದೀವಿ. ಅದು ಇನ್ನೂ ನಮಗೆ ಅದು ಸಕಾರಾತ್ಮಕವಾಗಿ ಮಾಹಿತಿ ಬಂದಿಲ್ಲ. ಆದರೂ ಕೂಡ ನಾನು ಈಗಾಗಲೇ ಇಲ್ಲಿ ಆ ಲೋಕಸಭಾ ಸದಸ್ಯರಾದ ನಿಮ್ಮ ಸುನೀಲ್ ಬೋಸ್ಗೂ ಕೂಡ ಮೂರ್ನಾಲ್ಕು ಸಾರಿ ಹೇಳಿದೆ, ಅಪ್ಪ ಹೋಗೋ ಅದೊಂಚೂರು ನೋಡೋ ಅಂತ. ಅಣ್ಣ ನಾಳೆ ಕಣ್ಣ ನಾಳೆ ತ ಅಂತ ಹಿಂಗೆ ನಾಳೆ ನಾಳೆ ಐ ಕ್ಲಾಸಾಗಿದೆ ಹಂಗಾಗಿ ಹೇಳಿದ್ದೀವಿ ನಾವು. ಅದು ಆ ಇದಾಗಿಲ್ಲ ಇನ್ನೂ. ಇನ್ನೊಂದು ಐದಾರು ದಿವಸದಲ್ಲಿ ನಮ್ಮ ಇಲಾಖೆಯಿಂದ ಆದೇಶ ಮಾಡಿಸಿ ಸರ್ವೆ ಕಾರ್ಯನ ಪ್ರಾರಂಭ ಮಾಡಿಸ್ತೀನಿ. ಕೇವಲ ಬೆಂಗಳೂರಿಂದ ಹೆಜ್ಜಾಲ, ಹೆಜ್ಜಾಲದಿಂದ ಕಗ್ಗಲಿಪುರ, ಕಗ್ಲಿಪುರದಿಂದ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಕನಕಪುರ, ಕನಕಪುರದಿಂದ ಸಾತ್ನೂರು, ಸಾತ್ನೂರಿಂದ ಹಲಗೂರು, ಹಲಗೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದ ಅನು ಇದು ಯಳಂದೂರು, ಯಳಂದೂರಿಂದ ಸಂತೆಮಾರಹಳ್ಳಿ, ಸಂತೆಮಾರಹಳ್ಳಿಯಿಂದ ಚಾಮರಾಜನಗರ ಸುಮಾರು ನೂರ ತೊಂಬತ್ತೆರಡು ಇನ್ನೂರ ಅದೆಷ್ಟು ಕಿಲೋಮೀಟರ್ ಆಯ್ತದೆ. ಅದಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಮಾಡ್ತಕ್ಕಂಥ ಅದಕ್ಕೆ ಸರ್ವೆ ಕಾರ್ಯನ ಪ್ರಾರಂಭ ಮಾಡಿಸ್ತೀನಿ. ಹಿಂದೆ ಮಾಡಿದ ಸರ್ವೆ ಅದೆಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ ನಾನು. ಸುಮಾರು ಜನಕ್ಕೆ, ಅಧಿಕಾರಿಗಳಿಗೆ ಮತ್ತು ಹಿಂದೆ ಇದ್ದಂಥ ರಾಜಕಾರಣಿಗಳು ಕೂಡ ಅಪ್ರೋಚ್ ಮಾಡಿದೆ. ಸಕಾರಾತ್ಮಕವಾಗಿ ನನಗೇನು ಮಾಹಿತಿ ಸಿಕ್ಕಿಲ್ಲ. ಅನಾವಶ್ಯಕವಾಗಿ ಅವ್ರ ಬಗ್ಗೆ ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಇದು ಧ್ರುವನಾರಾಯಣ ಅವರ ಕನಸಾಗಿತ್ತು, ಪಾಪ ತುಂಬ ಓಡಾಟ ಮಾಡಿದ್ರು, ಅದಾಗಿರಲಿಲ್ಲ. ಅದನ್ನು ಮಾಡ್ತಕ್ಕಂಥ ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಾರ್ಟಿ ಭಾರತ ಸರ್ಕಾರ ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋದನ್ನ ಇನ್ನೊಂದು ಎಂಟೇ ದಿವಸದಲ್ಲೇ ಮೊನ್ನೆ ತಾನೇ ಬಡ್ಜೆಟ್ನಲ್ಲೂ ಕೂಡ ಅದನ್ನು ಸೇರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಅದಾದ ಮೇಲೆ ಅದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ನಮಗೆ ಸ್ಪಂದಿಸ್ತದೋ ಅಷ್ಟು ಮಟ್ಟಿಗೆ ಯೋಜನೆಗಳು ಆಗ್ತವೆ.
ಸರ್, ತಾವು ರೈಲ್ವೆ ಖಾತೆ ಸಚಿವರಾಗಿರೋದ್ರಿಂದ ನಿಮ್ಮ ಅವಧಿನಲ್ಲೇ ಇದು ಹಾಕಬೇಕು ಅನ್ನೋದು ಜನತೆ
ನಿಮ್ಮ ಅವಧಿಯಲ್ಲಿ ಕೊಡುಗೆ ಆಗುತ್ತೆ ಅಂತ
ನನಗೆ ಆಸೆ ಇದೆ ಕಣಪ್ಪ, ಮಾದಪ್ಪ ನೋಡೋಕ್ಕೆ Kollegala ಗಂಟ ಬಂದು ಟ್ರೈನಲ್ಲಿ ಕುಂತ್ಕೊಂಡು ಇಲ್ಲಿಂದ ಹೋಗ್ಬೋದು ಅಂತ ಆಸೆನೂ ಇದೆ.
ಒಂದು ಆಸೆ.
ಹಾಗಾಗಿ ಪ್ರಯತ್ನ, ಭಗವಂತನ ದಯೆ, ಮಾದಪ್ಪನ ಆಶೀರ್ವಾದ ಮಾಡ್ತೀವಿ.
ಈ ಭಾಗದ ಜನರ ಬಹು ವರ್ಷದ ಬೇಡಿಕೆ ಸರ್ ಇದು.
ಒಂದು ಕೇವಲ ಅದೊಂದೇ ಯೋಜನೆ ಅಲ್ಲ, ಹಿಂದೆ ಇದ್ದಂಥ ಸುಮಾರು ಹನ್ನೊಂದು ಯೋಜನೆಗಳಿಗೆ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ರಾಯದುರ್ಗ, ಪಾವಗಡ, ಮಿಡಿಗೇಸಿ, ಮಧುಗಿರಿ, ಕೊರಟಗೆರೆ, ಊರುಕೇರಿ, ತುಮಕೂರು ಇನ್ನೂರ ಹದಿನೇಳು ಕಿಲೋಮೀಟ್ರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ನೂರ ತೊಂಬತ್ತೆರಡು ಕಿಲೋಮೀಟ್ರು. ಇಷ್ಟು ಅಕ್ವಿಜೇಷನ್ನ ಮುಗಿಸಿ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿಸಿದ್ದೀವಿ. ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗಡೆ ಆ ನಾನ್ನೂರು ಕಿಲೋಮೀಟರ್ ದೂರವನ್ನು ಕೂಡ ನಾವು ಲೋಕಾರ್ಪಣೆ ಮಾಡ್ತೀವಿ. ಅದಲ್ದಿರ ಗದಗವಾಡಿ, ತಲಕವಾಡಿ, ತಲಕವಾಡಿಯಿಂದ ಕುಷ್ಟಗಿ, ಕುಷ್ಟಗಿಯಿಂದ ಯಲಬುರ್ಗಾ, ಯಲಬುರ್ಗಾಯಿಂದ ಹೋಗ್ತಕ್ಕಂಥ ಆ ಲೈನು ಕೂಡ ಈಗಾಗಲೇ ಮುಗಿದಿದೆ. ಟೆಕ್ನಿಕಲಿ ಕೂಡ ಅದು ಒಂದು ಹಂತಕ್ಕೆ ಬಂದಿದೆ. ಅದಲ್ದಿರ ಬೇಲೂರು, ಚಿಕ್ಕಮಗಳೂರು ಸುಮಾರು ವರ್ಷದ ಬೇಡಿಕೆ, ಅದು ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಅದಕ್ಕೂ ಕೂಡ ಇನ್ನೊಂದು ಈಗಾಗಲೇ ಟೆಸ್ಟಿಂಗು ನಡೀತಾ ಇದೆ. ಅದು ಕೂಡ ಈಗಾಗಲೇ ಅಲ್ಲೂ ಕೂಡ ರೈಲ್ಗಳನ್ನು ಬಿಡ್ತಕ್ಕಂಥದ್ದು. ಬೇಲೂರಿಂದ ಮತ್ತು ಹಾಸನಕ್ಕೆ ಇನ್ನೊಂದು ಯೋಜನೆಯನ್ನು ಮಾಡಿ ಐನೂರ ಎಂಬತ್ತು ಎಕರೆ ಜಾಗವನ್ನು ಈಗಾಗಲೇ ಅಲ್ಲಿಯ ಜಿಲ್ಲಾಧಿಕಾರಿಗಳು ಅಕ್ವಿಜೇಷನ್ ಮಾಡಿ ನಮ್ಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಕೂಡ ನಾವು ತೆಗೆದುಕೊಳ್ತಾ ಇದ್ದೀವಿ. ಅದಲ್ದಿರ ತುಮಕೂರು, ಮೈಸೂರಿಂದ ಕುಶಾಲನಗರ ಮತ್ತು ಯಾವುದಾದ್ರು ಪಿರಿಯಾಪಟ್ಟಣ, ಹುಣಸೂರಿನ ಮೇಲೆ ಹೋಗ್ತಕ್ಕಂಥದ್ದಕ್ಕೂ ಕೂಡ ನಾವು ಈಗಾಗಲೇ ಸರ್ವೆ ಮಾಡಿಸಿದ್ದೀವಿ. ಆ ಜಾಗವನ್ನು ಕೂಡ ರಾಜ್ಯ ಸರ್ಕಾರ ಮೊದಲಿಗೆ ಐವತ್ತೈವತ್ತು ಪರ್ಸೆಂಟ್ ಇತ್ತು. ನಾವೇನು ಹೇಳ್ತಾ ಇದ್ದೀವಿ, ಜಾಗಕ್ಕೆ ನಾವು ಕೂಡ ಒಂದಷ್ಟು ಕೊಡ್ತೀವಿ, ನೀವು ಕೊಡಿ, ಯೋಜನೆಯನ್ನು ನಾವೇ ಹೇಗಾದ್ರೂ ಮಾಡಿ ಮಾಡ್ತೀವಿ ಅಂತ ಕೇಳ್ತಾ ಇದ್ದೀವಿ. ಅದಾಗ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಲೆವೆಲ್ ಕ್ರಾಸಿಂಗು ಸುಮಾರು ಎರಡು ಸಾವಿರ ಮೇಲ್ಪಟ್ಟು ಲೆವೆಲ್ ಕ್ರಾಸಿಂಗ್ ಇತ್ತು, ಈಗಾಗಲೇ ಆರುನೂರಕ್ಕೂ ಮೇಲ್ಪಟ್ಟು ಮುಗಿದಿದೆ. ಈಗ ನಾನು ನಾಳಿದ್ದು ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತ್ಮೂರು ಲೆವೆಲ್ ಕ್ರಾಸಿಂಗ್ಗಳಿಗೆ ಶಂಕುಸ್ಥಾಪನೆ ಆಗ್ತಾ ಇದ್ದೀನಿ. ರೈಲು ಹೆಂಗ್ ಓಡ್ತದೆ, ಹೆಂಗ್ ಓಡಿಸ್ಬೇಕು ಓಡಿಸಿ ಅಂತಾರೆ. ರೈಲು ಏನಿದ್ರು ಓಡಬೇಕಾದ್ರೆ ಟ್ರ್ಯಾಕೇ ಬೇಕು. ಆ ಟ್ರ್ಯಾಕನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ಭಾರತೀಯ ಜನತಾ ಪಾರ್ಟಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ಎನ್ ಡಿ ಎ ಗೌರ್ಮೆಂಟು ಅದಕ್ಕೆ ಏನೇನು ಬೇಕೋ ಚಾಲನೆ ಕೊಡ್ತಾ ಇದ್ದೀವಿ. ಮಂಜುನಾಥ್ ಅವರು ಈಗಾಗಲೇ ಕುಮಾರಸ್ವಾಮಿ ಅವರಿಂದ ಒತ್ತಡವನ್ನು ಕೂಡ ತಂದಿದ್ದಾರೆ. ಅದು ಕೂಡ ನಾವೆಲ್ಲವನ್ನು ಪರಿಗಣಿಸಿ ಈ ಯೋಜನೆಯನ್ನು ಕೈಗೆತ್ತಿಕೊತೀವಿ.